ನೀರು ಹಿಡ್ಕೊಳ್ಳೋಣ.
ಅಕ್ಕರೇ, ಬನ್ನಿ, ನೀರ್ ಬಿಟ್ಟಾರೆ, ಇಟ್ಕೊಂಡೋಗ್ರಿ.
ಇವಾಗ ಬಂದ ನೀರಿಗೆ?
ಕಣಕ್ಕ, ಇವಾಗ ಬಂದೆ.
ಅಯ್ಯೋ ಅಕ್ಕ, ನಿನ್ನೆ ಹನುಮಪ್ಪನ ಮನೆಗೆ ಊಟಕ್ಕೆ ಹೋಗಿದ್ದೆ ಅಕ್ಕ. ಅದೇನೋ ಸಾರು ಮಾಡಿದ್ರು, ಅವೇನೋ ಎಂಥದೋ ಊಟನೇ ಕೊಟ್ಟಿಲ್ಲ ಅಕ್ಕ.
ಅಯ್ಯೋ, ಅವಳ್ದೇನ್ ಬಿಡ್ತೀಯ ಬಿಡಕ್ಕ, ನಮ್ಮನಿಗೂ ಬಾ, ಮೇಕೆ ಸಾರು ಮಾಡಿ ಬಾಡಾಕ್ತೀನಿ.
ಯಾವಳ್ರೆ ಅವಳು ನನ್ನ ಬಗ್ಗೆ ಮಾತಾಡ್ತಿರೋದು? ಬಂದಿರೋದು ಎಷ್ಟು ಕೆಲಸ ಆಯ್ತೋ ಅಷ್ಟು ಮಾಡ್ಕೊಂಡು ಹೋಗ್ರೆ.
ಅರೆ ಗಂಗಕ್ಕ, ನೀರ್ ಹಿಡ್ದಾಯ್ತಾ ನಿಂದು?
ಕಣಕ್ಕ, ಎಲ್ ನೀರ್ ಹಿಡಿಯೋದು? ನನ್ ಗಂಡೆಲ್ಲ ಬೆಳಗ್ಗೆ ಹೊಲ್ತಕ್ ಹೋದ, ನೀರ್ ಬಿಟ್ಟು ಬರ್ತೀನಿ. ಅದೆಲ್ ನೀರ್ ಬಿಟ್ಕೊಂಡಿರ್ತಾನೋ.
ಮಂಜಾಂಟಿ, ಮಂಜಾಂಟಿ.
ಇವ್ರಿಬ್ರಿಗೂ ಇವ್ರಿಬ್ರಿಗೂ ಬೇರೆ ಮನೆಯಿಂದ ಸಕ್ಕರೆ ತರದೇ ಆಯ್ತು. ನಮ್ಮ ಮನೇಲಿ ಒಂದ್ ಕೆಜಿ ಸಕ್ಕರೆ ಇಸ್ಕೊಂಡು ಇನ್ನ ಕೊಟ್ಟೇ ಇಲ್ಲ.
ಏನೋ ಪಿಂಕು, ಸಕ್ಕರೆ ಬೇಕೇನೋ? ಒಂದ್ ವಾರ ಇಸ್ಕೊಂಡ ಸಕ್ಕರೆ ಇನ್ನೂ ಕೊಟ್ಟಿಲ್ವಲ್ಲ, ತಾಳ ಹೋಗ್ಲಿ.
ಬನ್ನಿ ಕಾಳೆಗೌಡ್ರೆ, ಕೂತ್ಕೊಳ್ಳೋಣ.
ಹಾ, ಏನ್ರಿ ಮಾಡ್ರನ್ ತಿಮ್ಮೇಗೌಡ್ರೆ, ಏನ್ರಿ ಸಮಾಚಾರ?
ಆ, ಏನಿಲ್ಲ ತಿಮ್ಮೇಗೌಡ್ರೆ, ಸುಮ್ನೆ ಟೀ ಕುಡಿಯೋಣ ಅಂತ ಕುಂತಿದ್ದೀನಿ. ಇರ್ಲಿ ಇರ್ಲಿ, ಬಂದಿದ್ದೀರಲ್ಲ.
ಈ ತಿಮ್ಮೇಗೌಡ್ರಿಗೂ ಈ ಕ- ಕಾಳೆಗೌಡ್ರಿಗೂ ಮಾಡಕ್ ಮನೇಲಿ ಕೆಲ್ಸಿಲ್ಲ.
ಹಾ.
ಮಂಜಾಂಟಿ, ಮಂಜಾಂಟಿ.
ಇವ್ರಿಬ್ರಿಗೂ ಇವ್ರಿಬ್ರಿಗೂ ಬೇರೆ ಮನೆಯಿಂದ ಸಕ್ಕರೆ ತರದೇ ಆಯ್ತು. ನಮ್ಮ ಮನೇಲಿ ಒಂದ್ ಕೆಜಿ ಸಕ್ಕರೆ ಇಸ್ಕೊಂಡು ಇನ್ನ ಕೊಟ್ಟೇ ಇಲ್ಲ.
ಏನೋ ಪಿಂಕು, ಸಕ್ಕರೆ ಬೇಕೇನೋ? ಒಂದ್ ವಾರ ಇಸ್ಕೊಂಡ ಸಕ್ಕರೆ ಇನ್ನೂ ಕೊಟ್ಟಿಲ್ವಲ್ಲ, ತಾಳ ಹೋಗ್ಲಿ.
ಬನ್ನಿ ಕಾಳೆಗೌಡ್ರೆ, ಕೂತ್ಕೊಳ್ಳೋಣ.
ಹಾ, ಏನ್ರಿ ಮಾಡ್ರನ್ ತಿಮ್ಮೇಗೌಡ್ರೆ, ಏನ್ರಿ ಸಮಾಚಾರ?
ಆ, ಏನಿಲ್ಲ ತಿಮ್ಮೇಗೌಡ್ರೆ, ಸುಮ್ನೆ ಟೀ ಕುಡಿಯೋಣ ಅಂತ ಕುಂತಿದ್ದೀನಿ. ಇರ್ಲಿ ಇರ್ಲಿ, ಬಂದಿದ್ದೀರಲ್ಲ.
ಈ ಗೌಡ್ರಿಗೂ ಈ ಕ- ಕಾಳೆಗೌಡ್ರಿಗೂ ಮಾಡಕ್ ಮನೇಲಿ ಕೆಲ್ಸ ಇಲ್ಲ ಇಲ್ಲ ಅವ್ರ ಇವ್ರ ಮನೇಲಿ ಮಾತಾಡ್ಕೊಂಡು ಬರ್ತಾರೆ.
ಹಾ. ನಮಗೆ ನಮಗೂ ಮತ್ತೆ ನಮ್ ಗೌಡ್ರಿಗೂ ಮಾಡಕ್ ಕ್ಯಾಮಿಲ್ಲ. ಈ ಹನುಮಕ್ಕಂಗ್ ಯಾರು ಹೇಳೋರ್ ಕೇಳೋರ್ ಯಾರು ಇಲ್ಲ ಅಲ್ವಾ ಗೌಡ್ರೆ?
ಹೋಗ್ಕಂಬಾರಪ್ಪ.
ಏನ್ ನೋಡ್ತೀಯ, ಅವ್ನ್ ಗಂಟ್ ಕೇಳಲ್ಲ. ಈ ಅಮ್ಮನ್ ನಾಡಿದ್ದೆ ಆಟ, ಉಳಿದ್ದೆ ಲೆಗ್ಗಿ.
ಅಯ್ಯೋ, ನಾನಿನ್ನೂ ಏನು ಅಡಿಗೆನೂ ಮಾಡಿಲ್ಲ.
ಈಗ ಮಾಡ್ಯಾರ ತಾಣಿ ಒಂದ್ ಸುಮ್ನಿರಕ್.
ಅಯ್ಯೋ, ಏನ್ರಕ್ಕ ಇನ್ನು ಇಲ್ಲೇ ಇದ್ದೀರಾ?
ಏ, ನಾನ್ ಫಸ್ಟ್ ಕಣ ಬಂದಿದ್ದು. ಏ, ನಾನ್ ಫಸ್ಟು.
ಏ ನಿಂತ್ಕೊಳ್ರಿ, ನಾನ್ ಬಂದಿದ್ದು. ಓಹೋ, ಈಗ
ಏನ್ರಮ್ಮ ಅದ್ ಗಲಾಟೆ?
ಓ, ಬಾಸ್ ಎಂಟ್ರಿ ಕತೆಯ.
ಅರೆ ಚುಪ್ರೆ, ಯಾಕೆ ಸುಮ್ ನಿಂತ್ಕಳೆ? ಇವಳು ಯಾವಾಳ ಬೆಂಗಳೂರಲ್ಲಿ ಹುಟ್ಟು ಬೆಳ್ದಾಳೆ, ಇವಳು ನೋಡಿದ್ರೆ ಚುಪ್ ಗಿಪ್ಪು ಅಂತಾಳೆ. ಆಗಲ್ಲ. ಈ ವಾಟರ್ ಮ್ಯಾನ್ ಯಾವಾಗ ಬೇಕೋ ಅವಾಗ ನೀರ್ ಬಿಡ್ತಾನೆ, ನೆಟ್ಟಗ್ ಟೈಮಿಗೆ ನೀರ್ ಬಿಡಲ್ಲ. ಯಾವಾಗ್ಲೂ ಜಗಳ ಆಡ್ಕೊಂಡು ನಿಂತ್ಕೊಳ್ಳೋದೇ ಆಗೈತ್ ನಮ್ದು.
ಅಯ್ಯೋ, ನಿಮ್ಗೆ ನಮ್ಮ ಬಾಯ್ ಕೊಡ್ತಾನ ತಡ್ರಿ, ಗೌಡ್ರು ಕರಿತೀನಿ. ಕಾಳೆ ಗೌಡ್ರೆ, ತಿಮ್ಮೆ ಗೌಡ್ರೆ, ಬರ್ರಿ, ಇಲ್ಲ ನ್ಯಾಯ ಮಾಡ್ರಿ.
ಆಗ್ಲೇ ಏನು ನಿಮ್ದು?
ಅಲ್ಲ ಗೌಡ್ರೆ,
ತಡೀರಿ ಗೌಡ್ರೆ, ಈಗಿನ್ನೂ ಸ್ಟಾರ್ಟ್ ಮಾಡವ್ರೆ. ಓ ಕಣಪ್ಪ, ಚೆನ್ನಾಗಿದ್ದೀವಿ. ಹಾ, ಹೇಳಮ್ಮ ನೀನು. ತಡೀರಿ ಗೌಡ್ರೆ.
ಅಲ್ಲ ಗೌಡ್ರೆ, ದಿವಸ ನಾವ್ ಹಿಂಗೆ ನೀರ್ಗೋಸ್ಕರ ಜಗಳ ಆಡ್ಕೊಂಡಿದ್ರೆ ಆಗುತ್ತಾ? ಮನೆಗ್ ಮನೆಗ್ ಒಂದ್ ನಲ್ಲಿ ಹಾಕಿಸ್ಕೊಡ್ಬಾರ್ದಾ?
ಮೋ ಸುಮ್ ಕುಕುಶಾಮ, ಅದೇ ನಮ್ಮ ಮಾವ ಮನೆ ಪಂಚಾಯತಿ ಬಂದ್ಬಿಡು, ಯಾಕೆ ನಿನ್ಗೆ ಹಾಕ್ಸ್ಬಿಡ್ತೀನಿ.
ಅದೇಯ.
ನಂಗೂ ಸ್ಕೀಮ್ ಬಂದಿಲ್ಲ ಯಾವಳುವ, ನಾ ಬಂದಿದ್ರೆ ಹಾಕ್ಸಿವಿ, ಬಂದ್ರೆ ಹಾಕ್ಸ್ತೀನಿ ಬಿಡು, ಅದಕ್ಕೇನಂತೆ. ನಮ್ಮ ಅಪ್ಪನ್ ಏನ್ ಬರ್ಬೇಕು, ನಾನೇನ್ ಹಾಕ್ಸ್ಬೇಕಾ? ಅಲ್ವೇನ್ರಿ ತಿಮ್ಮಗೌಡ್ರೆ?
ಹೌದು, ಅದೇನೋ ಗಾದೆ ಹೇಳ್ದಂಗೆ ಈ ಅಮ್ಮನ್ ದಿನ ಅದೇ ರಗಳೆ. ನಿಮಗೇನ್ ಒಂಚೂರು ಏನು ಅನ್ಸಲ್ವೇನ್ರಮ್ಮ? ಅಕ್ಕಪಕ್ಕ ಇರೋರು ಅನ್ಸರ್ಸ್ಕೊಂಡು ಹೋಗ್ಬೇಕು. ನೀನ್ ಆದ್ಮೇಲೆ ಒಂದು ಒನ್ ಬೈ ಒನ್ ಸರ್ತಿ ಪ್ರಕಾರ ನೀರ್ ಹಿಡಿಬೇಕು ಅಲ್ವೇನ್ರಿ ಗೌಡ್ರೆ?
ಅಯ್ಯೋ ಗೌಡ್ರ, ಇವ್ರು ಅನ್ಸರ್ಸ್ಕೊಂಡವರು.
ಏನಾರ ನೆಕ್ಸ್ಟ್ ನೋಡ್ರಮ್ಮ, ಎಮ್ ಎಲ್ ಎ ಎಲೆಕ್ಷನ್ ನಿಮ್ ಮನೆ ಮನೆಗೂ ಒಂದೊಂದ್ ಎಲ್ಲಿ ಹಾಕೊಡ್ತೀವಿ, ನೀವೇನು ಹೆದರ್ಕೊಂಬೇಡ್ರಿ.
ಎಂ ಎಲ್ ಎ ಎಲೆಕ್ಷನ್ ಇವ್ರು ನಿಲ್ಲೋದು ಇಲ್ಲ, ನಾವು ಗೆಲ್ಸೋದು ಇಲ್ಲ.
ಏ ಸಾನಿಯಾ, ಸುಮ್ನೆ ರಮ್ಮ, ನಾವ್ ಮಾಡಿಸ್ಕೊಡ್ತೀವಿ ಅಲ್ವೇನ್ರಿ ಗೌಡ್ರೆ?
ಏನೋ ನನ್ ಕೈಲಾಗಿದ್ ಮಾಡ್ತೀನಿ ಕಣ್, ಸುಮ್ಕಿರಮ್ಮ. ಅದೇನ್ ಮಾಡ್ಬೇಕು ಮಾಡ್ತೀನಿ, ತಲೆ ಕೆಡ್ಸ್ಕೊಂಬೇಡಿ. ಅಲ್ವಲ್ಲ ಹುಡ್ಗ?
ಹ್ಮ್.
ಈ ಗೌಡ್ರುಗಳು ಹೇಳೋ ಕೆಲ್ಸ ಮಾಡಲ್ಲ, ಅದಾಗಲ್ಲ. ನಡೀರಿ, ನಾವು ಬಂದಿರೋ ಕೆಲ್ಸ ಮುಗಿಸ್ಕೊಂಡ್ ನೀರ್ ಇಟ್ಕೊಂಡ್ ಹೋಗೋಣ.
ಏ ತಿಮ್ಮೇಗೌಡ್ರೆ.
ಅವ್ನ ರಂಗಪ್ಪಂದೇನೋ ಜಮೀನ್ ಸಮಸ್ಯೆ ಅಂತೆ, ಒಂದಿಷ್ಟು ಹೋಗಿ ಅದೇನ್ ಬಗೆಹರ್ಸ್ಕೊಂಡ್ ಬರ್ರಿ ನಾನು.
ಆ, ಬನ್ನಿ ಕಾಳೆಗೌಡ್ರೆ, ಹೋಗೋಣ.